ಈ ಕಾರ್ಯಕ್ರಮ. ಹಾಗಾಗಿ ಇದೊಂದು ಈ ಒಂದು ಅದ್ದೂರಿ ಕಾರ್ಯಕ್ರಮವನ್ನು ಮಾಡಿದಂಥ ಸಂಘಟಕರಿಗೆ ನಾವು ಸಮಾಜದ ಪರವಾಗಿ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಮುಖ್ಯಮಂತ್ರಿಗಳು ಸಾವಧಾನವಾಗಿದ್ದದ್ದೇ ದೊಡ್ಡ ವಿಶೇಷ. ಇವತ್ತಿನ ರಾಜಕೀಯ ಜಂಜಾಟದಲ್ಲಿ ಅವರು ಇಷ್ಟೊತ್ತು ಸುಮಾರು ಎರಡೂವರೆ ಮೂರು ಗಂಟೆಗಳ ಕಾಲ ನಮ್ಮ ಸಮಾಜದ ಜೊತೆ ಬೆರೆತು ಸಮಾಜದ ವಿಚಾರಗಳನ್ನು ಮೆಲುಕು ಹಾಕೋದಲ್ಲದೆ ಸಮಾಜ ಹೇಗಿರಬೇಕು, ಸಂಘಟನೆಯಿಂದ ಏನಾದ್ರು ಸಾಧಿಸ್ಬೋದು ಅನ್ನೋದನ್ನ ಅವರು ಹೇಳ್ಕೊಟ್ಟಿದ್ದಾರೆ. ಇದಂತೂ ನಮಗಂತೂ ಬಹಳ ಸಂತೋಷ ತಂದಿದೆ. ಎಲ್ಲ ಸಮಾಜಸ್ಥರಿಗೂ ನಾನು ಸಮ ಸಮಾಜದ ಪರವಾಗಿ ನಾನು ಕೃತಜ್ಞತೆ ಸಲ್ಲಿಸ್ತೇನೆ. ಇನ್ನೊಂದು, ಸುಮಾರು ಐವತ್ತು ಸಾವಿರ ಜನರಿಗೆ ಸುದರ್ಶನ್ ಸಿಲ್ಕ್ಸ್ನವರು ಊಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದೊಂದು ಬಹಳ ದೊಡ್ಡ ಕೆಲಸ. ಅಚ್ಚುಕಟ್ಟಾದಂಥ ಅಡಿಗೆ ಮತ್ತೆ ಎಲ್ಲವೂ ಕೂಡ ಆ, ಯಾರೂ ಕೂಡ ಎಲೆಯಲ್ಲಿ ಆಹಾರವನ್ನು ಬಿಡದ ರೀತಿಯಲ್ಲಿ ಊಟವನ್ನು ಮಾಡಿದ್ದಾರೆ. ಅವ್ರಿಗೆ, ಸುದರ್ಶನ್ ಸಂಸ್ಥೆ ಅವರಿಗೆ ನಾವು ತುಂಬಾ ಆಭಾರಿಯಾಗಿದ್ದೇನೆ. ಧನ್ಯವಾದಗಳು.
ನೋಡ್ತಾ ಇದ್ದೀರಾ ಲೈವ್ ದೃಶ್ಯ.